ಟಿವಿದವ್ರಿಗೆ ಸುಮ್ಮನೆ ಯಾರು CM ಆದ್ರೆ ಯಾರು ನೀವು ಯಾಕೆ ಕೇಳೋದ್ ಬದ್ಲು ಅದಕ್ಕೆ ಕೇಳ್ರಿ. ಯಾರು ನಿಮ್ಮ ಸರ್ಕಾರ ಏನು ಮಾಡಿದ್ರಿ ರೈತರಿಗೆ, ನಿಮ್ಮ ಸರ್ಕಾರ ಎಲ್ಲರಿಗೂ ತಗೋರಿ ನಂಬರ್. ಅದನ್ನು ಮಾಡಲ್ಲ ನೀವು, ಯಾಕಂದ್ರೆ ನೀವು ಬೇಕಾಗಿಲ್ಲ. ರೈತರು ಏನು ಆಳ್ ಬೈದಾಗ ಬುಳ್ಳ ಅನ್ನೋರು ನೀವೇ ರೀ. ನಮಗೇನ ನಮ್ಮ TV ನೋಡೋರು ಚಾನಲ್ ನೋಡೋರು ಜಾಸ್ತಿ ಆದ್ರ ಅಂತಂದು ಇನ್ನೂ ಹಾಕ್ಲಕತ್ತಿಲ್ಲ. ದರ್ಶನ್ 4 ತಿಂಗಳಾಯ್ತು ಹಂಗೆ ನಿಮ್ಮದು ಬೇರೆ ಇಲ್ಲ ರೀ. ಎಷ್ಟು ಸಮಸ್ಯೆ ಎಲ್ಲ ಹಾಳು ಹಾಳು ಇಲ್ಲ, ನೀರಾವರಿ ಎಲ್ಲ ಇದಾಗ್ಯಾವ, ಎಲ್ಲ ಮಳೆ ಬಂದು ಹಾಳಾಗ್ಯಾವ. ಏನ್ರ ಡಿಬೇಟ್ ಹಾಕಿರ? ಪತ್ರಿಕೆ ಮತ್ತು TV ಮಾಧ್ಯಮ ಜನರ ಮೇಲೆ ಭಾಳ ವಿಶ್ವಾಸ. ನೀವು ಅದ್ರ ಕಡೆ ಗಮನ ಕೊಡ್ರಿ.
ಇಲ್ಲ ಸರ್, ದರ್ಶನ್ ಮೇಲೆ ಬಹಳ ಪ್ರೀತಿ ಬರ್ತದೆ ಸರ್ ದರ್ಶನ್ ಮೇಲೆ.
ದರ್ಶನ ಭಾಳ ಪ್ರೀತಿ ತೋರ್ಸತ್ರಿ ಇತ್ತೀಚೆಗೆ ದರ್ಶನ್ ಮ್ಯಾಗ.
ಪ್ರೀತಿ ಅಲ್ರಿ, ಬರೀ ನೀವು ಟಿವಿದಾಗ ಅದೇ ತೋರಿಸ್ತೀರಿ, ಬೇರೆ ಏನಿಲ್ಲ ಕೆಲಸ. ರೈತರು ಸಾಯ್ಲಕತ್ತಾರ, ಹಾಕ್ತೀರ ಏನ್ರಿ?
ಇಲ್ಲ ನಡೆದಿದೆ ಸರ್, ಎಲ್ಲ ಮಾಡ್ತಾ ಇದೀವಿ.
ಕೂಲಿ ಕಾರ್ಮಿಕರ ಪರಿಸ್ಥಿತಿ ಏನದ ಹಾಕ್ರಿ. ತಪ್ಪು ಎರಡು ಸರ್ಕಾರ ಮಾಡಿರ್ಬೋದು, ನೀವು ಸರ್ಕಾರಕ್ಕೆ ತರಟಾಗಿ ತಗೋರಿ. ನಾವು ನಮ್ಮ ಸರ್ಕಾರ ಅಂತ ಹೇಳಕತ್ತಿ ಎಲ್ಲ ತಗೋರಿ, ಕುಂದರ್ಸಿರಿ. ಒಂದೊಂದು ತಾಸು ಇಡ್ರಿ ನೋಡಮ್, ಅರ್ಧ ತಾಸು ಇಡ್ರಿ.
ಅಂದ್ರೆ ದರ್ಶನ್
ನಿಮ್ಮೆಲ್ಲ ಚಾನಲ್ದವರು ರೈತರ ಬಗ್ಗೆ ಅರ್ಧ ಅರ್ಧ ತಾಸು ಡೈಲಿ ಡಿಬೇಟ್ ಇಟ್ಬಿಡ್ರಿ ಸಾಕು.
ದರ್ಶನ್ ಬಿಟ್ಟು ಬಿಡಕಂತ.
ನೀವು ಅದು ಮುಂದೆ ಪರಿಣಾಮ ನೋಡ್ರಿ, 5-10 ವರ್ಷದಾಗ ತಾನೇ ಸೀದಾ ಆಗ್ತದೆ ಎಲ್ಲ.
ದರ್ಶನ್ ಕೈ ಬಿಡ್ಬೇಕಂತೀರಿ ಸರ್?
ಯಾರು ಕೈ ಬಿಡಲ್ಲ ಅಲ್ರಿ.
ಇಲ್ಲ ಇಲ್ಲ, ಟಿವಿದಾಗ ಸರ್, ಟಿವಿದಾಗ.
ನೋಡ್ರಿ, ಕಾನೂನು ರೀತಿಯ ಏನ್ ಮಾಡ್ಲಕ್ಕ ಟಿವಿದವ್ರಿಗೆ ಸುಮ್ಮನೆ ಯಾರು CM ಆದ್ರೆ ಯಾರು ನೀವು ಯಾಕೆ ಕೇಳೋದ್ ಬದ್ಲು ಅದಕ್ಕೆ ಕೇಳ್ರಿ. ಯಾರು ನಿಮ್ಮ ಸರ್ಕಾರ ಏನು ಮಾಡಿದ್ರಿ ರೈತರಿಗೆ, ನಿಮ್ಮ ಸರ್ಕಾರ ಎಲ್ಲರಿಗೂ ತಗೋರಿ ನಂಬರ್. ಅದನ್ನು ಮಾಡಲ್ಲ ನೀವು, ಯಾಕಂದ್ರೆ ನೀವು ಬೇಕಾಗಿಲ್ಲ. ರೈತರು ಏನು ಆಳ್ ಬೈದಾಗ ಬುಳ್ಳ ಅನ್ನೋರು ನೀವೇ ರೀ. ನಮಗೇನ ನಮ್ಮ TV ನೋಡೋರು ಚಾನಲ್ ನೋಡೋರು ಜಾಸ್ತಿ ಆದ್ರ ಅಂತಂದು ಇನ್ನೂ ಹಾಕ್ಲಕತ್ತಿಲ್ಲ. ದರ್ಶನ್ 4 ತಿಂಗಳಾಯ್ತು ಹಂಗೆ ನಿಮ್ಮದು ಬೇರೆ ಇಲ್ಲ ರೀ. ಎಷ್ಟು ಸಮಸ್ಯೆ ಎಲ್ಲ ಹಾಳು ಹಾಳು ಇಲ್ಲ, ನೀರಾವರಿ ಎಲ್ಲ ಇದಾಗ್ಯಾವ, ಎಲ್ಲ ಮಳೆ ಬಂದು ಹಾಳಾಗ್ಯಾವ. ಏನ್ರ ಡಿಬೇಟ್ ಹಾಕಿರ? ಪತ್ರಿಕೆ ಮತ್ತು TV ಮಾಧ್ಯಮ ಜನರ ಮೇಲೆ ಭಾಳ ವಿಶ್ವಾಸ. ನೀವು ಅದ್ರ ಕಡೆ ಗಮನ ಕೊಡ್ರಿ.
ಇಲ್ಲ ಸರ್, ದರ್ಶನ್ ಮೇಲೆ ಬಹಳ ಪ್ರೀತಿ ಬರ್ತದೆ ಸರ್ ದರ್ಶನ್ ಮೇಲೆ.
ದರ್ಶನ ಭಾಳ ಪ್ರೀತಿ ತೋರ್ಸತ್ರಿ ಇತ್ತೀಚೆಗೆ ದರ್ಶನ್ ಮ್ಯಾಗ.
ಪ್ರೀತಿ ಅಲ್ರಿ, ಬರೀ ನೀವು ಟಿವಿದಾಗ ಅದೇ ತೋರಿಸ್ತೀರಿ, ಬೇರೆ ಏನಿಲ್ಲ ಕೆಲಸ. ರೈತರು ಸಾಯ್ಲಕತ್ತಾರ, ಹಾಕ್ತೀರ ಏನ್ರಿ?
ಇಲ್ಲ ನಡೆದಿದೆ ಸರ್, ಎಲ್ಲ ಮಾಡ್ತಾ ಇದೀವಿ.
ಕೂಲಿ ಕಾರ್ಮಿಕರ ಪರಿಸ್ಥಿತಿ ಏನದ ಹಾಕ್ರಿ. ತಪ್ಪು ಎರಡು ಸರ್ಕಾರ ಮಾಡಿರ್ಬೋದು, ನೀವು ಸರ್ಕಾರಕ್ಕೆ ತರಟಾಗಿ ತಗೋರಿ. ನಾವು ನಮ್ಮ ಸರ್ಕಾರ ಅಂತ ಹೇಳಕತ್ತಿ ಎಲ್ಲ ತಗೋರಿ, ಕುಂದರ್ಸಿರಿ. ಒಂದೊಂದು ತಾಸು ಇಡ್ರಿ ನೋಡಮ್, ಅರ್ಧ ತಾಸು ಇಡ್ರಿ.
ಅಂದ್ರೆ ದರ್ಶನ್.
ನಿಮ್ಮೆಲ್ಲ ಚಾನಲ್ದವರು ರೈತರ ಬಗ್ಗೆ ಅರ್ಧ ಅರ್ಧ ತಾಸು ಡೈಲಿ ಡಿಬೇಟ್ ಇಟ್ಬಿಡ್ರಿ ಸಾಕು.
ದರ್ಶನ್ ಬಿಟ್ಟು ಬಿಡಕಂತ.
ನೀವು ಅದು ಮುಂದೆ ಪರಿಣಾಮ ನೋಡ್ರಿ, 5-10 ವರ್ಷದಾಗ ತಾನೇ ಸೀದಾ ಆಗ್ತದೆ ಎಲ್ಲ.
ದರ್ಶನ್ ಕೈ ಬಿಡ್ಬೇಕಂತೀರಿ ಸರ್?
ಯಾರು ಕೈ ಬಿಡಲ್ಲ ಅಲ್ರಿ.
ಇಲ್ಲ ಇಲ್ಲ, ಟಿವಿದಾಗ ಸರ್, ಟಿವಿದಾಗ.
ನೋಡ್ರಿ, ಕಾನೂನು ರೀತಿಯ ಏನ್ ಮಾಡ್ಲಕ್ಕ.